Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿರೋ ಪದಾರ್ಥಗಳಿಂದ ಯಾವ ಥರ ನಾವು ಸ್ವೀಟ್ ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಕ್ಕಳು ಸ್ಕೂಲಿಂದ ಬಂದಾಗ ಇಲ್ಲಾಂದರೆ ಇನ್ಸ್ಟೆಂಟಾಗಿ ಏನಾದ್ರು ತಿನ್ನಬೇಕು ಸ್ವೀಟ್ ಅನ್ನೋಗೆ ಇದು ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಫಸ್ಟ್ ಆದರೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ನಾನ್ ಸ್ಟಿಕ್ ಪ್ಯಾನೇ ತಗೋಬೇಕು, ಯಾಕಂದರೆ ಸ್ಟೀಲ್ದು ಇಲ್ಲಾಂದರೆ ಅಲ್ಯೂಮಿನಿಯಂ ತೊಗೊಂಬಿಟ್ರೆ ಅದು ಅಂಟೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಆಗಲ್ಲ. ಅದಕ್ಕೆ ನಾನ್ ಸ್ಟಿಕ್ ತೊಗೊಂಡು 1 ಕಪ್ ಆಗೋಷ್ಟು ನಾನು ಕಡಲೆಪಪ್ಪು ತೊಗೊಂಡಿದ್ದೀನಿ. ಇದು ಮೆಜರ್ಮೆಂಟ್ ನೋಡ್ಕೋಬೇಕು. 1 ಕಪ್ ಆಗೋಷ್ಟು ಕಡಲೆಪಪ್ಪು ತೊಗೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆಲ್ರೆಡಿ ಇದು ರೋಸ್ಟ್ ಮಾಡಿರ್ತಾರೆ, ಬಟ್ ಈ ಥರ ಒಂದು 1 ನಿಮಿಷ 2 ನಿಮಿಷ ಅಷ್ಟು ರೋಸ್ಟ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ನಾವು ಮಿಕ್ಸಿಗೆ ಹಾಕ್ಕೋತೀವಲ್ಲ, ಅದು ಪೌಡ್ರ್ ಅನ್ನೋದು ನುಣ್ಣಗೆ ನೀಟಾಗಿ ಆಗುತ್ತೆ. ನೋಡಿ, ಇದು ರೋಸ್ಟ್ ಆಗೈತೆ, ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಇನ್ನೊಂದು ಬೌಲು ಸ್ಟವ್ ಮೇಲೆ ಒಂದು ಬಟ್ಲಿ ಇಟ್ಕೊಂಬಿಟ್ಟು 2 ಕಪ್ ಆಗೋಷ್ಟು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. 1 ಕಪ್ ಆಗೋಷ್ಟು ನಾವು ಕಡಲೆಪಪ್ಪು ತೊಗೊಂಡಿದ್ದೀವಲ್ಲ, 1 ಕಪ್ಗೆ 2 ಕಪ್ ಆಗೋಷ್ಟು ಬೆಲ್ಲ, 2 ಕಪ್ ಆಗೋಷ್ಟು ನೀರು ಸೇರಿಸ್ಕೊಂಡು ಅದು ಕುದಿಸ್ಕೋಬೇಕು. ಇದಕ್ಕೆ ಪಾಕ ಬರಬೇಕು, ಗಟ್ಟಿ ಪಾಕ ಆ ಥರ ಏನೂ ಬೇಕಾಗಿಲ್ಲ. ಇದು ಕರಗಿದ್ರೆ, ಬೆಲ್ಲ ಕರಗಿದ್ರೆ ಸಾಕು. ಅಲ್ಲವರೆಗೂ ಕುದಿಸ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ನಮಗೆ ಅದು ಅದರಲ್ಲಿ ಹಾಕ್ಕೊಳ್ಳೋಕ್ಕಷ್ಟೇ, ಪಾಕ ಗೀಕ ಏನು ಬೇಕಾಗಿ. ಇದು ಕುದಿಯೋ ಅಷ್ಟಿಗೆ ನಾವು ಆವಾಗಲೇ ರೋಸ್ಟ್ ಮಾಡ್ಕೊಂಡಿದ್ವಲ್ಲ ಕಡಲೆಪಪ್ಪು, ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಇದ್ರ ಜೊತೆಗೆ ನಾನು ಒಂದು 4ರಿಂದ 5 ಏಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಪೌಡ್ರ್ ಇದ್ದರೆ ಲಾಸ್ಟಲ್ಲಿ ಬೇಕಾದ್ರೆ ಹಾಕ್ಕೋಬೋದು. ನಾನು ಹಂಗೆ ಮಿಕ್ಸಿಗೆ ಹಾಕೋದ್ರಿಂದ ಅದ್ರ ಜೊತೆಗೆ ಸೇರಿಕೊಂಡು ಈ ಥರ ಸೇರಿಸ್ಕೊಂಡು ಈ ಥರ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಜಲ್ಲಡಿ ಹಿಡಿಬೇಕು ಆ ಥರ ಏನು ಬೇಕಾಗಿಲ್ಲ. ಅಷ್ಟರೊಳಗೆ ಇದು ಕೂಡ ಫುಲ್ ಬೆಲ್ಲ ಎಲ್ಲ ಕರಗೈತಲ್ಲ, ಈ ಥರ ಇದ್ದರೆ ಸಾಕು. ಅದೇನು ಪಾಕ ಏನು ಬೇಕಾಗಿಲ್ಲ, ಫುಲ್ ಎಲ್ಲ ಕರಗೈತೆ. ಇದು ನಾನು ಸೈಡ್ಗೆ ಇಟ್ಕೊಳ್ಳೋಣ. ಈ ಸೈಡ್ಗೆ ಇಟ್ಕೊಂಡು ನಾವು ಆವಾಗಲೇ ಹುರ್ಕೊಂಡಿದ್ವಲ್ಲ ಕಡಲೆಪಪ್ಪು, ಅದೇ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ, ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ತುಪ್ಪ ಕಡಿಮೆ ಐತೆ ಅನ್ನೋರಿಗೆ 1 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡು, ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಬೇಕಾದರೆ ಕುಕ್ಕಿಂಗ್ ಆಯಿಲ್ ಸೇರಿಸ್ಕೋಬೋದು. ಆದಷ್ಟು ತುಪ್ಪದಲ್ಲೇ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬರೀ ನಾವು ಅದು ಎಣ್ಣೆಯಲ್ಲಿ ಸೇರಿಸ್ಕೊಂಡು ಅದೇ ಒಂಥರ ಫ್ಲೇವರ್ ಚೆನ್ನಾಗಿ ಚೇಂಜ್ ಆಗಿಬಿಡುತ್ತೆ. ಇಲ್ಲಾಂದರೆ ಅದನ್ನು ಅರ್ಧ ಇದನ್ನು ಅರ್ಧ ಸೇರಿಸ್ಕೋಬೋದು. ಅದೆಲ್ಲ ಕರಗುವಷ್ಟಿಗೆ ನಾವು ಆವಾಗಲೇ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಕಡಲೆಪಪ್ಪುದು, ಅದನ್ನು ಹಾಕ್ಬಿಟ್ಟು ಒಂದು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು 1 ನಿಮಿಷ ಅಷ್ಟು ನಾವು ಅದನ್ನು ಹುರ್ಕೋಬೇಕು. ಅದೆಲ್ಲ ತುಪ್ಪ ಎಲ್ಲ ಅದೆಲ್ಲ ಫುಲ್ ಎಲ್ಲ ಇದಾಗ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಅದು ಹುರ್ಕೊಳ್ತಾ ಇದ್ರೆ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. 1 ನಿಮಿಷ ಸಾಕು, ಒಂದು 60 ಸೆಕೆಂಡ್ಸ್ ಅಷ್ಟು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಅದು ನೀಟಾಗಿ ಅದು ಸ್ಮೆಲ್ ಬರುತ್ತೆ. ಆವಾಗ ನಾವು ಪಾಕ ಹಾಕ್ಕೊಂಡು ಇದು ಮಾಡುವಾಗ ಹೈ ಫ್ಲೇಮಲ್ಲಿ ಮಾತ್ರ, ಎಲ್ಲೂ ಅಷ್ಟೇ ಸ್ಟವ್ ಮಾತ್ರ ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಹಾಕ್ಕೋಬೇಕು. ನಾವು ಬೆಲ್ಲ 2 ಕಪ್ ಆಗೋಷ್ಟು ನೀರು ಹಾಕಿದ್ವಲ್ಲ, ಅದಕ್ಕೆ ಅರ್ಧ ಅಷ್ಟು ಹಾಕ್ಕೊಂಡು ನಾವು ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಫುಲ್ ಎಲ್ಲ ಹಾಕ್ಬಿಡ್ಬಾರ್ದು, ಅರ್ಧ ಅಷ್ಟು ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಅದು ಬೇಗ ಗಟ್ಟಿಯಾಗಿಬಿಡುತ್ತೆ. ನಾನು ಅರ್ಧ ಅಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಒಂದು ಸ್ವಲ್ಪ ನಾವು ಬಿಟ್ಬಿಟ್ರೆ ಫುಲ್ ಎಲ್ಲ ಅಂಟ್ಕೊಂಬಿಟ್ಟು ಸೀದೋಗ್ಬಿಡುತ್ತೆ. ಇದು ಮಾಡೋದು ಸ್ವಲ್ಪ ಲೇಟ್ ಆದ್ರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಯಾವುದು ನಾವು ಈಚೆಯಿಂದ ತರೋಷ್ಟು ಏನು ಬೇಕಾಗಿಲ್ಲ, ಬರೀ 4 ಪದಾರ್ಥ ಇದ್ದರೆ ಸಾಕು, ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದು ನೋಡಿ, ಚೆನ್ನಾಗಿ ಗಂಟಿಲ್ದಿರೆ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು.
ಕ್ಲೀನಾಗೆಲ್ಲ ಗಂಟಿಲ್ದ್ರೆ ಕ್ಲೀನಾಗಿ ನಾವು ಕೈ ಇದು ಚೆನ್ನಾಗಿ ಕಲಿಸ್ಕೋತಾ ಇರಬೇಕು. ಸ್ವಲ್ಪ ಗಂಟಾದರೂ ಕೂಡ ಚೆನ್ನಾಗಿ ಬರಲ್ಲ. ಆವಾಗ ಮತ್ತೆ ಇನ್ನು ಅರ್ಧ ಉಳ್ದಿತ್ತದ ಅದು ಫುಲ್ಲೆಲ್ಲ ಹಾಕ್ಕೊಂಬಿಡಿ. ಇದು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದೆಲ್ಲ ನೀರು ಜಾಸ್ತಿ ಅನಿಸುತ್ತೆ ಬಿಟ್ಟು, ಬಟ್ ಅದು ಐಡಿಲ್ಲ. ಕರೆಕ್ಟಾಗಿ ಕ್ವಾಂಟಿಟಿ ಕರೆಕ್ಟಾಗಿ 1 ಕಪ್ ಕಡಲೆಪಪ್ಪುಗೆ 2 ಕಪ್ ಬೆಲ್ಲ, 2 ಕಪ್ ನೀರು ಕರೆಕ್ಟಾಗಿ ಸರೋಗುತ್ತೆ. ಇದು ಕ್ಲೀನಾಗಿ ಅದು ಎಲ್ಲ ಮೆಲ್ಟಾಗೋ ಫುಲ್ ಇದಾಗೋವರೆಗೂ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಸೇರಿ ಎಲ್ಲ ಫುಲ್ ಇದಾಗ್ಬಿಡುತ್ತೆ, ಹಲ್ವ ಥರ ಆಗೋಗುತ್ತೆ. ಅಲ್ಲವರೆಗೂ ಕ್ಲೀನಾಗಿ ನಾವು ಕಲಿಸ್ಕೋಬೇಕು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬೇಕ್ರಿಯಲ್ಲಿ ನಾವು ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಕ್ಲೀನಾಗೆಲ್ಲ ಕಲಿಸ್ಕೊಂಡ್ರೆ ಇವಾಗ ಕರೆಕ್ಟಾಗಿ ಸರೋಗೈತೆ. ಇದನ್ನು ಒಂದು 3 ಮಿನಿಟ್ಸ್ ಅಷ್ಟು ನಾವು ಕುದಿಸ್ಕೋಬೇಕು. ಅದು ನಾವೆಲ್ಲ ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ಅದು ಕ್ಲೀನಾಗಿ ಅದು ಮೇಲೆವರೆಗೂ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಅಷ್ಟು ನಾನು ಸಾಲ್ಟನ್ನು ಸೇರಿಸ್ಕೊತಾ ಇರ್ತೀನಿ. ಯಾವುದೇ ಸ್ವೀಟ್ ಆಗಲಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಸೇರಿಸಿದ್ರೆ ಟೇಸ್ಟ್ ಅನ್ನೋದು, ರುಚಿ ಅನ್ನೋದು ಜಾಸ್ತಿ ಚೆನ್ನಾಗಿರುತ್ತೆ. ಇದು ಕ್ಲೀನಾಗಿ ನಾವು ಒಂದೊಂದು 2 ನಿಮಿಷ ಅಷ್ಟು ನಾವು ಕ್ಲೀನಾಗಿ ಕುದಿಸ್ಕೋಬೇಕು. ಮತ್ತು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ತುಪ್ಪನೇ ಚೆನ್ನಾಗಿರೋದು. ನೀವು ತುಪ್ಪ ಬೇಡ ಅಂದರೆ ಅದನ್ನ ಅರ್ಧ, ಎಣ್ಣೆ ಅರ್ಧ ಆರಾಮಾಗಿ ಸೇರಿಸ್ಕೋಬೋದು. ಆದಷ್ಟು ತುಪ್ಪದಲ್ಲೇ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ್ಮೇಲೆ ಕ್ಲೀನಾಗೆಲ್ಲ ಕಲಿಸ್ಕೊಂಬಿಟ್ಟು ಒಂದು ನಿಮಿಷ ಅಷ್ಟು ನಾವು ಇದು ಮಾಡಿಕೊಂಡ್ರೆ ಸಾಕು, ಸ್ವೀಟ್ ಅನ್ನೋದು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಬಂದಾಗ ಮನೆಗೆ, ಇಲ್ಲಾಂದರೆ ಮಕ್ಕಳೇನಾದರೂ ಕೇಳಿದಾಗ, ಇಲ್ಲಾಂದರೆ ನಿಮಗೇನಾದರೂ ಸ್ವೀಟ್ ತಿನ್ನಬೇಕು ಅಂದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಈಸಿ ಕೂಡ ಮಾಡ್ಕೋಬೋದು, ಬಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಈ ಕ್ಲೀನಾಗಿ ಕಲಿಸ್ಕೋಬೇಕು. ಅದು ಕಲ್ಸ್ಕೊಂಡು ಈ ಥರ ಬರಬೇಕು. ಈ ಥರ ಬಂದಾಗ ಅದು ಆಗೈತೆ ಅಂತ ಫುಲ್ ಗಟ್ಟಿ ಆಗೋ ಥರ ಬರುತ್ತೆ. ತವಾಗ ನೋಡಿ ಒಂದು ಸ್ವಲ್ಪ ಕೂಡ ಅದು ಅಂಟಂಟ ಆ ಥರ ಏನೂ ಇಲ್ಲ, ಕ್ಲೀನಾಗಿ ಹಲ್ವ ಥರ ಬರ್ತೈತೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದು ಅದು ಆಗ್ತಾಯಿದ್ರೆ. ಇದಕ್ಕೆ ಬೇಕಾದರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೋಬೋದು. ಬೇಕು ಅನ್ನೋರು ಡ್ರೈ ಫ್ರೂಟ್ಸ್ ಕೂಡ ಆರಾಮಾಗಿ ಹಾಕ್ಕೋಬೋದು, ತುಂಬ ಅದು ಚೆನ್ನಾಗಿರುತ್ತೆ. ಇದು ನೋಡಿ ಕರೆಕ್ಟಾಗಿ ಆಗೈತೆ. ಇದನ್ನ ಇಳಿಸ್ಕೊಂಬಿಟ್ಟು ಮತ್ತು ಒಂದು ಸೌಟಿಗೆ ಅದಕ್ಕೆ ನಾನು ಸ್ವಲ್ಪ ತುಪ್ಪ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಸ್ಪ್ರೆಡ್ ಮಾಡ್ಕೊಂಡು ಕ್ಲೀನಾಗಿ ಆ ಥರ ಅಂದರೆ ಸಾಕು, ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಆರಾಮಾಗಿ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಚಿಕ್ಕದೊಂದು ಬಾಕ್ಸ್ ತಗೊಂಡು, ಒಂದು ಟ್ರೈ ತಗೊಂಡು ಅದ್ರಲ್ಲಿ ಕೂಡ ಒಂದು ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿಕೊಂಡು ಆರಾಮಾಗಿ ಆ ಥರ ಕೂಡ ನಾವು ಪೀಸಸ್ ಥರ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಕೂಡ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಆರಾಮಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ಒಂದು ಸತಿ ಟ್ರೈ ಮಾಡಿ. ಇದು ಮಕ್ಕಳಿಗೆ ಎಲ್ಲ ದೊಡ್ಡವ್ರು ಕೂಡ ಇಷ್ಟ ಆಗುತ್ತೆ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಇನ್ ಕೇಸ್ ಬೆಲ್ಲ ಬೇಡ ಅನ್ನೋರಿಗೆ ಆದರೆ ಸಕ್ಕರೆ ಸೇರಿಸ್ಕೋಬೋದು. ಬಟ್ ಸಕ್ಕರೆ ಆದರೆ 1 ಕಪ್ ಸೇರಿಸ್ಕೊಳ್ಳಿ, ನಮ್ಗೆ 2 ಕಪ್ ಏನು ಬೇಕಾಗಿಲ್ಲ, 1 ಕಪ್ ಅಷ್ಟು ಸೇರಿಸ್ಕೊಳ್ಳಿ. ಬಟ್ ಬೆಲ್ಲನೇ ಒಳ್ಳೆಯದು ಸಕ್ಕರೆಗಿಂತ. ನಿಮ್ಗೆ ಏನಾದರೂ ಸಕ್ಕರೆ ಬೆಲ್ಲ ಬೇಡ ಅಂದರೆ 1 ಕಪ್ ಆಗೋಷ್ಟು ಶುಗರನ್ನು ಸೇರಿಸ್ಕೋಬೋದು. ಇದೇ ಥರ ನಾನೆಲ್ಲ ಮಾಡ್ಕೊಂಡು ಇಕ್ಕೋತಾ ಇದ್ದೀನಿ ನೋಡಿ. ಟೇಸ್ಟನ್ನು ಸಖತ್ತಾಗಿರುತ್ತೆ, ನೋಡಿದ್ರೆ ಕೂಡ ತಿನ್ನಬೇಕು ಅನಿಸುತ್ತೆ. ಎಷ್ಟು ಚೆನ್ನಾಗೈತಲ್ಲ ನೋಡ್ತಾಯಿದ್ರೆ ತಿನ್ನಬೇಕು ಅನಿಸುತ್ತೆ. ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.